ಆದಂಗ.
ಅಲ್ಲ, ಏನ್ ಮಾಡಾಕ್ತಾರ ಗೊತ್ತೈತೆ ಇವ್ರಿಬ್ರು?
ಏನ್ ಮಾಡತ್ತಾರ?
ಇಲ್ಲದ ಮಾತಾಡಿ ಇಲ್ಲಿ ಚೆನ್ನಾಗಿ ಸೌಂಡ್ ಹಾಕೊಂಡ್. ಹಾ
ಹಾ, ನಾ ತೋರಿಸ್ತಾನ, ನೀ ನೋಡ್ಲ ಅನ್ನ ನಿಂತು.
ನೀ ಈಗ ಹೆಂಗದಿ, ಆಗ ಹೆಂಗಿತ್ತು ನನ್ನ ಅಂತಮ್ಮ.
ಆಹಾ, ಏನಾಗತ್ತೈತ್ರಿ ಅಪ್ಪ?
ನೋಡು, ಏನ್ ಮಾಡಾಕ್ತಾರ ಗೊತ್ತೇನ?
ಏನಾಗತೈತಿ?
ಮೂರು ಮಂದಿ ಜಗಲಿ ಮೇಲೆ ಜಳಕ ಮಾಡಿ ಜಿಗದಾಡಿ ಜಿಗದಾಡಿ ಬಚ್ಚದ ಪೂಜೆ ಮಾಡ್ಕೊಳಕ್ತಾರ.
ಆತನ ಬ್ಯಾರಾಗೈತಿ ಇಲ್ಲಿ.
ನಾ ಕೆಲಸ ಇಲ್ಲ ಆಗೈತಿದ.
ಹೌದ್ರಿ.
ಇಲ್ಲಿ ಎಲ್ಲ ಒಟ್ಟು ಜಾನಪದ ಮ್ಯಾಲ ಇದ್ದಂಗ ಕಾಣ್ತೈತಿ.
ಆಹಾ, ಜನಪದ ಮ್ಯಾಲ ಎಲ್ಲ ಎದ್ದು ಹೋಗೈತೆ ಮನೆಗೆ.
ಏನಂತಾರ ಗೊತ್ತೈತೇನ?
ಏನಂತಾರ?
ಬರೇ ಜಾನಪದ ಹಾಡಾಕತ್ತೀರ ನೀವು.
ಆಹಾ.
ಮತ್ತ ನೀ ಏನ್ ಮಾಡಿಟ್ಟು ಏನ ಗುಜ್ಜರು ಬಾಡೆ.
ಆಹಾ, ಅವ್ರು ಬೇರೆ ಮಾಡ್ಯಾರ ಇಬ್ರು ಕೂಡಿ.
ಏನಂತಾರ ಗೊತ್ತೈತೇನ?
ಸುದ್ದಿ ಹಾಕಿ.
ಚಿಂತಿಲ್ದ ಕುಂಡ್ರದೈತಿ, ಜಂತಿಲ್ದ ಮನಿ ಆಗತ್ತ.
ನಿನ್ನ ಬಾಯಿಯ ನೀನ ಹೇಳಿ. ಮತ್ ಜನಪದ ಯಾಕೆ ಹಾಳತೈತಿ ಮ್ಯಾಲ?
ಮನಿ ಅಂದ್ರೆ ಯಾವುದು?
ಆಹಾ, ಮನೆ ಅಂದ್ರ ಯಾವ್ದು?
ಇದು ಶರೀರ ಒಂದು ಮನಿ ಇದ್ದಂಗ.
ಹೌದಪ್ಪ.
ಈಕಿನ ಓದಿಟ್ಟು ಬರೋದತ್ತಿನ ಮೂರ್ ಮೊಳದ
ಆಹಾ, ಜೀವಾತ್ಮ ಅಂದ್ರ ಒಳಗದಾನಿಕ್ಕಿಗೆ.
ಅದಾನ ಅದಾನ ಅಂದಾಗ ಹಾಡ್ತಿ, ನಲಿತಿ, ಕುಣದಾಡ್ತಿ, ಜಿಗದಾಡ್ತಿ, ಡ್ಯಾನ್ಸು ಮಾಡ್ತಿ, ದಪ್ಪು ಬಡಿತಿ.
ಹೌದ್ರಿಯಪ್ಪ. ಆಹಾ,
ಆಕ ನೋಡ ಸುದ್ದಿ ಮೇಡಮ್ ಟೀಚರ್ತಿ ಮೊಣಕಾಲ್ ಊರಿ ಸುದ್ದಿ ಸುದ್ದಿ ಬರ್ಸಾಕ್ತಾಳ.
ಏನಿಂದ ಮೇಡಮ್ ಸುದ್ದಿ ಬರ್ಸಾತ ಏನ ಉಮ್ಮ ನನ್ನ ಗೌಡ್ರಿಗೆ.
ಆ ಒಳಗಿನ ಹೊರಗ ಹಾಲತ್ತೀನಿ ಬೀಳ್ತದ ನಿನ್ನ ಕಾಲಿ ಕೊಕ್ಕ ಖಾಲಿ ಡಬ್ಬ ಬ್ಯಾಕ್ ಬ್ಯಾಕ್.
ಆಹಾ, ಬ್ಯಾತ್ ಬಾಯಿ ಕಿಸ್ಕೊಂಡ ನನ್ನ ಕೈಯಾಗ ನೀವು ಮಲೋಗ ತೆಗೆದು ಪಟ್ ಹಾಕ್ಯಾರ, ನಾನು ಅವ್ರಿಗೆ ತಪ್ಪು ತಿಳ್ಕೊಂಡಾರೆ.
ಆಹಾ, ನಿನಗ ಪರಮಾತ್ಮ ನಿನಗ್ ಬೇಕಾಗ್ಯಾನ, ನನಗ್ ಬೇಕಾಗ್ಯಾನ.
ಆಹಾ, ಹೌದಪ್ಪ.
ನಮ್ಮ ಅಪ್ಪದಾನ ಅಂತೇಳಿ ನಾ ಫುಲ್ ಪವರ್ಲಿ ಇಲ್ಲಿ ತಿಂಡಿಲಿ ಹಾಡಾಕ್ ಬಂದಾನಿ.
ಹೌದು.
ನಿನ್ನ ತಿಂಡಿನ ನಿನ್ನ ಕುಬೇನ ಇತ್ತ ಅಂದ್ರ ಅವನ ನೀ ಕಾಣ್ಬೇಕಾದ್ರ ನಿನಗ್ ಬಲಮನ್ಯಾಗ ಬಟ್ ಹಾಕತ್ ಹೇಳಿನಿ.
ಆಹಾ, ಹೇಳಿದಿಲ್ಲಪ್ಪ. ಹೌದ್ರಿ, ಕಾಣ್ತಾನೆ.
ಪಟಕ್ನ ಸಟಕ್ನ ಕಾಣ್ತಾನ ಅವ.
ಏನು ಸೋಲ್ ನಡ್ಸ್ಯಾರೋ ಯವ್ವ ಬ್ಯಾಡ ಸುದ್ದಿ.
ಈಕಿನ ಸಂಬಂಧ ಈಕಿನ ಮಾದಿ ದಶಿಂದಾನ ಇಲ್ಲಿ ನಡುವರ ಕಡದಾರ ಕಡದ ಬಿಲ್ ಕರೆ ಆಕಿನ ಒಟ್ಟ ಬಿಡುದಿಲ್ಲ.
ಆಹಾ, ಸಖಿ ತಗೋತಲ್ಲ ಆ ನಂಬರ್ ಕರ್ದು ಬಿಡಾತಾಕಿನ.
ಏನ್ ಹಿಂದ ಆಡ್ಸಿ ತಗೊಳಕ್ ಕೇಳ.
ಆಹಾ,
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಆಗಲಿಲ್ಲ, ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತತಿ ಆಗಲಿ ಮಾದಿ ನಿನ್ನ ಸಂಬಂಧ, ಏನಾಗತತಿ ಆಗಲಿ ಟೀಚರ್ ನಿನ್ನ ಸಂಬಂಧ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆಹಾ,
ಹೆಂಗ ಆಕತ್ತಿನ ಫುಲ್ ಪವರ್ ನೀ ತಿಂಡಿನ ಐತಂದ್ರ, ಹೆಣ್ಣು ಬೇಸು ಕುಬೆ ಅಂತಂದ್ರ, ನಿನ್ನ ಅಂದ್ರ ದೊಡ್ಡ ಕೆಸಿನ ಮಾಡಿಟ್ಟು ಹೋಗಿದೀವು.
ಹೌದ್ರಿ. ಕಟ್ಟಿ. ಹೌದಪ್ಪ.
ನಿನ್ನ ತಗದೊಗದು ಮಾತಾಡಿಲ್ಲ ನಾವ.
ತಾಯಿ. ಹೌದ್ರಿ.
ಬಂದಾಳ ಇಲ್ಲಿ.
ಆಹಾ.
ನೀ ತಾಯಾಗಿ ನಮಗ್ ಬರ್ಬೇಕಾದ್ರ ಏನ ನಮ್ಮ ಅಪ್ಪನ ಕರ್ಕೊಂಡ ನಮ್ಮನ್ನ ಹಡ್ದದ್ಯೋ.
ಹೌದ್ರಿ. ನಿಂತಲ್ಲಿ ಏನಾರ ತಗೊಂಡ್
ಏ ಟೀಚರ್
ನೀನು ಟೀಚರ್
ಎಲ್ಲಾರ ನಾಲಿಗೆ ಹತ್ತಿರ್ಬೇಕು, ಬೇರೆದಾರ ನಾಲಿಗೆ ಹತ್ತಬೇಡ.
ನಿನ್ನ ಬಾಯಿಗೆ ಹತ್ತು ಬೇಡ, ನಿನ್ ಚಸ್ಮಾ ತೆಗ್ದನ್ ತಾಯಿ, ನಿನ್ನ ಕಣ್ಣ ತೆಗಿತಾನ ಬೆಳಗ್ಲಿ ಅವ್ರು.
ಆ ಮಂಜಾನಗ ನಿನಗ ಒಳೆ ಹತ್ತೈತ್ಲ ಬೆಚ್ಚಿತ್ತಿ ಎಲ್ಲ.
ಯಾರಿಗೆ?
ಅವ್ ನಮ್ಮ ಮಂಜು ಅನಾಗ ನಿನಗ ಒಳೆ ಹತ್ತೈತೆ ಚಿತ್ತಾನೆ.
ನಾವ್ ಅಂತಾರ ಚಸ್ಮಾದಾರ ನೋಡ್ರಿ, ಒಟ್ಟು ಬಿಡುದಿಲ್ಲ ಮಂಜಪ್ಪ ನಾನು ಕೂಡೆ.
ನೀವು ಚಾಸ್ಮಾ ಕಸ್ಕೋರ್ಯಾ, ನಾ ಕೈ ಅಂದ ಬಾರಿಸ್ತಾನ.
ಆಹಾ, ಸುದ್ದಿ ಕಸ್ಕೊಂಡ್ ನೀ ಮನಿಗೆ ಹೋಗಲ್ಲ.
ಬಾಳ ಬಾಳ ಕೇಳಿ ಬಾಳ ಆಗೈತಿ.
ಸಣ್ಣಗೆ ಇನ್ನ ಜಾಡ್ಸನು.
ಹೌದು, ತನ್ನಂಗೆ ತಗೊಂಡಿಕಿನ ತನ್ನನ ಗಾಳ್ಯಾಗ ನೆಕ್ ತೆಗದ್ರ ಹೆಂಗ?
ಆಹಾ, ಹೊಡಿ. ಹುಡುಗಿ ಬೆನ್ನ ಹತ್ತಿರ್ಬೇಕು.
ನಿನ್ನ ತೇರ್ನ ಹೇಳ್ದೈತಿ. ನಮ್ಮ ರಾಜ ಅಲುಗಳು ಏನು ಬರ್ತಾವ?
ಆ ಏನ್ ಬರ್ತಾವ ಮೇಟಿಗೆ ಎತ್ತಾನ ಬರ್ತಾವ ನಿನ್ ರಾಜರುಗಳು. ಅಡೇ ಏ
ಹಾ ಹಾ
ಆಹಾ
ಓ ಯಾಯ ಒದಿಯ
ಜಾಸ್ತ ಏ ಏ ಏ ಏ ಬಿಡುದಿಲ್ಲ ಒತ್ತೇರು ಆಟವಣ ಓಡ್ಯಾಡ್ತೇವು ಕಟ್ಯಾವಣ ತೋರ್ಬ ಕೊಯ್ಯವಣ ಅರ್ಕೋಲ ಹತ್ತವಣ ಮೂರು ಮಂದಿ ಓಡ್ಯಾಡ್ತೇವು ಕರ್ಯಾವಣ ಯಾವ್ದೇ ಹಾಸವಣ ಊರ್ನ ಅದ್ರಾಗ ಒಗ್ಯಾವಣ ಗಂಟ ಕಟ್ಟವಣ ಎಡಕೆಗೆ ಹತ್ತವಣ ಕಿಕ್ಕಾಗಡಿ ಒಗ್ಯಾವಣ ಬೆಳಲ್ತನ ಒಯ್ಯವಣ ಹರ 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 ಹರ
ಬಿಡೋದಿಲ್ಲ. ಒತ್ತೇರು ಜಾಡ್ಸವನ ಓಡ್ಯಾಸಿ ಕಟ್ಯಾವನ ತುರ್ಬ ಕೊಯ್ಯವನ ಕರ್ಕಲ ಹತ್ತವನ ಮೂರು ಮಂದಿನ ಓಡ್ಯಾಡ್ಸಿ ಕರ್ಯಾವನ ಹಾಸವನ ಇವ್ರನ್ನ ಅದರಾಗ ಕಟ್ಟಾವನ ಗಂಟ ಕಟ್ಟವನ ಎಡಕಿಗೆ ಹತ್ತವನ ಒಗ್ಯಾವನ ಬೆಳ್ಳಿತನ ಕೊಯ್ಯವನ ಹರ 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 ಮಾಡಾವ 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 ಒತ್ತೇರು ಬಿಡಂಗಿಲ್ಲ ಗೊತ್ತ.
ಹಂಗಲ್ಲ, ಏನಲ್ಲ ಇದ್ರಿ ನೀನು?
ನೋಡು, ಬರ್ಕೋಲ ಎಡ್ಕಿಗೆ ಹಚ್ಚವನ.
ಹೌದ್ರಿ.
ಈ ಮಾಣಿಪುರ ಊರ್ ತುಂಬಾ ಇವ್ರು ಮೂರು ಮಂದಿನ ಓಡಾಡಿಸ್ತಾರೆ ಅವನ.
ಹೌದಾ? ಒಟ್ಟ ಬಿಡ್ಬೇಡ ಇವತ್ತು.
ಕೌಂದಿ ಹಾಸವನ, ಗಂಟ ಕಟ್ಟವನ, ಎಡ್ಕಿಗೆ ಹಚ್ಚವನ, ತುರ್ಬಾ ಕೊಯ್ಯವನ.
ಆಹಾ, ಯಾರ್ ಸರ್? ಹೌದು. ದುರ್ಬಾ ಕೊಯ್ಯನಾದ್ರ ತಪ್ಪು ತಿಳ್ಕೊಂಡಿ ನೋವು ಮಾಡ್ಕೊಂಡಿರಿ.
ಮನಸ್ಸಿಗೆ ಹಚ್ಕೊಂಡಿರಿ ನೀವು ಮೂರು ಮಂದಿ.
ಹಾ, ಯಾಕ್ರಿ?
ಇವ್ರು ಮೂರು ಮಂದಿ ಬಂದಾರಲ್ಲ, ಸರಸ್ವತಿ ಆಕೆ ಪಾರ್ವತಿ ಅದಿತಿ ದೇವಿ.
ಆಹಾ, ಹೌದಪ್ಪ, ಏನಾಗೈತಿ ಅದು?
ನೋಡು ಏನಾಗೈತಿ ಗೊತ್ತೈತೇನ್ರಿ?
ಏನಾಗೈತ್ರಿ?
ಇವ್ರ ಲಕ್ಷ್ಮೀ ದೇವಿ ತುರ್ಬಾಗೈತಿ, ಇವ್ರ ಸರಸ್ವತಿದು ಮೂಗು ಹೋಗೈತಿ, ಇವ್ರ ಅದಿತಿದೆ ಅದು ಮಲಿ ಮುಗ್ ಹೋಗೈತಿ.
ತುರುಬಾಗೈತಿ. ಹೋಗೈತಿಯಪ್ಪ. ಹೌದಯ್ಯಪ್ಪ.
ನೋಡು, ನೀವ್ ಇಟ್ಟ ಮಂದಿ ಹೆಣ್ಣು ಮಕ್ಳು ಮುಕ್ಕ ಹಾಕೊಂಡಿರ್ಬೇಕಾದ್ರ
ಮತ್ ಹೆಚ್ಚಿನವ್ರು ದೊಡ್ಡವ್ರು
ತೆಳಗ ಮ್ಯಾಲ ಕೂಡ ಬಡ್ಕೊಳತ್ತದಿ.
ಹೊಡ್ಕೊಂಡ್ ಹಾಕ್ತದೆ.
ನೀವು ಇಟ್ಟ ಮಂದಿ ಮುಕ್ಕ ಆಗ್ಬೇಕಾರ ನೀವೇನು ತಪ್ಪು ಮಾಡ್ಯಾರಿ?
ಅಡೇ.
ಹಾ, ನೀವು ನಿಮ್ಮ ಮೂಗ ಮಲಿ ತುರ್ಬ ಯಾಕೆ ಕಾರಣಕ್ಕೆ ಹೋಗ್ಯಾವ?
ಆಹಾ. ಏನ್ ಕಾರಣಕ್ಕೆ ಹೋಗ್ಯಾವ?
ನೀನು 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 ಹೊಟ್ಟ ಬಿಡುದು ನಮ್ಮ ಹುಡುಗನು ಹಾರಿತಲ್ಲ.
ಹಾ, ಏನ?
ಎಟ್ಟಿದ್ದಾರೇನೋ ನಿನ್ನ ಬಳಗ, ನಿಮ್ಮವ್ವ ನಮ್ಮ ಅಪ್ಪನ ತೆಳಗ ಅಂತೇಳಿ ತೆಳಗ ಬಿದ್ದು ಒದ್ದಾಡಿ ಹೋಗ್ಯಾರ ನೀವು.
ಹೌದಯ್ಯಪ್ಪ. ವಾದ್ಯಾರ ಹೋಗ್ಯಾರ.
ಸುಮ್ಮ ಮಟ್ಟ ಬಿದ್ದಿಲ್ಲ ಇವ್ರ ಬಡ್ಡ್ಯಾಗ.
ಹೆಂಗ್ ಮಾಡ್ಯಾರ?
ಹಾ, ಕಾಯಿ ಕಾಯಿ ನ್ಯಾಳ ಹೋಗ್ಯಾರ.
ಹೆಂಗ್ ಮಾಡ್ಯಾರ?
ನೋಡು, ಮ್ಯಾಲ ಯಾರದಾರು?
ಮೇಘರಾಜ ಅದಾನ, ಕುಂತ ಇದಾರ.
ಬಡ್ಡ್ಯಾಗ ಯಾರದಾರು? ನೀರಿನ ಮ್ಯಾಲ ಮನೆಗೇನಂತಾರು ನಾರಾಯಣ.
ಅಡೇ.
ನಾರಾಯಣ ಬಡ್ಡ್ಯಾಗ ಯಾರದಾರು? ಇವ್ರ ರಾಜಶಕ್ತಿ ಆಲದೆಲೆಯಾಗಿ ಯಾಸರಾಗಿ ಬಿದ್ದಾಳ.
ಯಾರ್ದಾರ? ಬಿದ್ದಾಳಪ್ಪ.
ಲಿಂಗತ್ತಿ ಅಂದ್ರ ಇವ್ರು ಮಹಾದೇವಿ ಪೀಠ ಆಗಿ ಬಿದ್ದಾಳೆ ಮಹಾದೇವಿ.
ಲಿಂಗದ ಬಡ್ಡೆ. ಆಹಾ, ಹಂಗ ಬಿದ್ದಿಲ್ಲ ಆಕಿಗೆ ಮಾದೇ.
ಈಕೆ ಮಹಾದೇವಿನ ಹೊತ್ತಿರೋದು ನಾನು ಬಡ್ಡ ಬಿದ್ದು ಒದ್ದಾಡ್ಬೇಡ ಅಂತ ಹೇಳತ್ತೇನೆ.
ಹೆಂಗ್ ಒದ್ದಾಡತಿ?
ಹಾ, ಸುಮ್ಮಟ್ಟ ಒದ್ದಾಡ ಗಪ್ ಬಿದ್ದಿಲ್ಲ ಅಕ್ಕಿ ವೈ ಅಂತೇಳಿ ಕಾಯ್ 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 ಕಾಯ್.
ಏನ್ ಮಾಡ್ಯಾರ? ಹೆಂಗ್ ಹೋದ್ರವ? ಕಾಯ್ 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 ಕಾಯ್. ಹೆಂಗ ನ್ಯಾಯ ಬಿಟ್ಟಾಳ?
ಹಾ, ನನ್ನ ಬಡ್ತಿಗೆ ಸಿಕ್ಕ ನೀನ್ ಹೇಳಿ ಹುಷಾರ್.
ಆ ನಮ್ಮ ಹುಷಾರ್ ಆಗ್ಲಾರ ಗಚ್ಚ
ಹಾ, ಈಕಿನ ಹಿಡ್ಕೊಂಡ್ ಜಜ್ಜರ ಹೆಂಗ ಅಂದಿನಿ?
ಪಾರ್ಪಸು ಅಂದಿರ್ಬೇಕು.
ಯಾರು ನನ್ನ
ನಿಂದ ಅಲ್ಲ ಅವ್ರದ್ದು. ನೀ ಅವ್ರ ಕಡೆನ ಹೋಗ್ ನೀ ಇವತ್ತು. ನಿಂದ ಬೇರೆ ಐತಿ ಅಂತ ಮುಗಿತು.
ಹಾ, ಶಾನಾರದಾರ ಅವ್ರು.
ಆಹಾ, ಶನಿದಾರ ಬಾಳ್ ಬಾಳ್ ಕೇಳಿ ಹೋಗ್ಯಾರ.
ಹಾ, ಹೌದು.
ಆಹಾ, ತಿಂಡಿ ಮಾಡ್ರ ಎಂತ ತಿಂಡಿ ಅಂತ ಕೇಳ.
ತಿಂಡಿ ನಾನ್ ಬರ್ತೀನಿ, ನಿಂದ ತಂಡಿನ ಹೊಡಿತ.
ಆಹಾ, ತಿಂಡಿ ತೀರಿರ್ಬೇಕಂದ್ರ ತಂಡಿ ಬಿಟ್ಟಿರ್ಬೇಕಂತ ಒಂದೊಂದಕ್ಕೆ 4 ರೂಪಾಯಿ ಆಗ್ಬೇಕಂತ
ಹಾ ಹಾ, ಅಂತ ತಿಂಡಿ ಮಾಡಿ ಏತ್ ಬಂದಾಳಕಿ.
ಅಂತ ತಿಂಡಿ ಮಾಡ್ರಿ ಅಂತ ಹೇಳಿ ಹೋಗ್ಯಾಳ ಆಕಿ.
ನಮಗೂ ಅಂತ ತಿಂಡಿನ ಬಿಟ್ಟ, ನಮಗೇನು ಬೇರೆ ತಿಂಡಿ ಬಿಟ್ಟಿಲ್ಲ.
ಆಹಾ,
ನಾವು ಅಂತ ತಿಂಡಿನ ಮಾಡಾಕ್ ಬಂದೀವಿ ಇಲ್ಲಿ.
ಮಾಡತ್ತೇರಿ ಹೋಗೋಡ್ರ ಸಣ್ಣಂಗ್ ತಗೋ, ಒಂದ್ ಚೌಕ್ ಪತ್ತಿ ತಗೋನು ಅನ್ನ ಅಡೇ ಅಡೇ ಏ ಆ
ಹಾ, ಹೌದಿಲ್ಲ, ಸಣ್ಣಂಗೆ ತಗೋನಿ. ಹರ ಕತ್ತಿ ಹೋಗಿ ಎತ್ತಾದಿತೇನೋ, ಹಂದಿ ಹೋಗಿ ನಂದಿ ಆದಿತೇನೋ, ಹಂದಿ ಹೋಗಿ ನಂದಿ ಆದಿತೇನೋ. ಇಡ್ಲಿ ಹೋದ ಸುತ್ತ ಹಾಲಾಗ ಎದಿದರ ಬೆಳ್ಳಗಾದಿತೇನೋ. ಇಡ್ಲಿ ಹೋದ ಸುತ್ತ ಹಾಲಾಗ ಎದಿದರ ಬೆಳ್ಳಗಾದಿತೇನೋ. ಕೋಪವಾಗಿ ಶಾಪವಾದಿತೇನೋ, ಶಾಪವಾಗಿ ವರವಾದಿತೇನೋ.
ಶಾಪ ಹೋಗಿ ಬರುವಾದಿತೇನೋ. ಚಾಪುಡಿ ಕಾಗದ ಓದಿ ನೋಡಿದರ ಹಾಗೂ ಮಾತ ಏನು? ಚಾಪುಡಿ ಕಾಗದ ಓದಿ ನೋಡಿದರ ಹಾಗೂ ಮಾತ ಏನು? ಕಾಗಿ ಹೋಗಿ ಕೋಗಿಲಾದಿತೇನೋ, ಗೋರಿ ಹೋಗಿ ಗುಡಿಯಾದಿತೇನೋ, ಗೋರಿ ಹೋಗಿ ಗುಡಿಯಾದಿತೇನೋ. ನೌಲಿನಂಗ ನೀ ನಕರ ಮಾಡಿದರ ನಗಿಯ ಬಂದಿತೇನೋ. ನೌಲಿನಂಗ ನೀ ನಕರ ಮಾಡಿದರ ನಗಿಯ ಬಂದಿತೇನೋ. ಸುರ್ಪನ್ಕಿ ಅಂಬು ಹೆಣ್ಣ ಮೂಗ ಕೊಯ್ದಾನು ಲಕ್ಷ್ಮಣ, ಮೂಗ ಕೊಯ್ದಾನು ಲಕ್ಷ್ಮಣ. ಏ ಮೂಗ ಬಿದ್ದ ಸ್ಥಳ ತಾಲೂಕ ಜಿಲ್ಲಾದ ಹೆಸರ ಹೇಳ ನೀನ. ಏ ಮೂಗ ಬಿದ್ದ ಸ್ಥಳ ತಾಲೂಕ ಜಿಲ್ಲಾದ ಹೆಸರ ಹೇಳ ನೀನ. ಬೆಳಗಲಿ ಊರು ನನ್ನ ಟೀಕಾಣ, ಅಲ್ಲಿ ಬರ್ವನಂದ ನೆನದಾನ, ಅಲ್ಲಿ ಬರ್ವನಂದ ನೆನದಾನ. ಬೆಳಗಲಿ ಸಿದ್ದನ ಸಖಿಯ ಬರಿಯ ತನ್ನ ಉಂಡಂಗ ಹಾಲು ಜೇನ.
ಸಖಿಯ ಬರಿಯ ತನ್ನ ಮುಂಡಂಗಾಲು ಜೇನ.
ಏ ಬೆಳಗಲಿ ಸಿದ್ದನ ಸಖಿಯ ಬರಿಯ ತನ್ನ ಉಂಡಂಗ ಹಾಲು ಜೇನ.
ಇದನ್ನೆಲ್ಲ ಹೇಳ್ಬೇಕವ್ರು. ಹೇಳಿಕಂದ್ರ ಅಕ್ಕಿನಲ್ಲಿ ಬಿಡ್ತೀನಿ ಬೆಳತನಕ.
ಹೇಳಿಕ ಒಟ್ಟ ಬಿಡಬೇಡಿಕಿನ್.
ಸುರ್ಪಾನಕ್ಕೆ ಏನ ಕಾರಣಕ್ಕಾಗಿ ಮೂಗು ಕೋಸ್ಕೊಂದಾಳ್?
ಇಟ್ಟು ಇಟ್ಟು ಕಡಕಿದ್ದಾಕಿ, ಇಟ್ಟು ಚಾಪ್ಟರ್ ಇದ್ದಾಕಿ.
ಏನ್ ಮಾಡಿ ಗೊತ್ತನಕ್ಕೆ?
ಏನ್ರಿ?
ರಾಮ ಲಕ್ಷ್ಮಣ ಏನ್ ಮಾಡ್ತಿದ್ರು?
ಆಹಾ,
ಕಾಡಿನಾಗ ಹೋಗಿದ್ರಪ್ಪ.
ಹೋಗಿದ್ರಲ್ಲ.
ಈಕೇನಾಗಿ ಬಂದಿದ್ರು? ಓ
ಯಾವ ಕಲಾಭಿಮಾನಿಗಳ ಕಲಾ ಪ್ರೇಕ್ಷಕರಾಗಿರ್ತಕ್ಕ.
ಯಪ್ಪ ಯಪ್ಪ.
ಈ ಪ್ಲಾಟ
ಹಾ,
ತಾಟ ವೀರಪ್ಪನವರು ಮಾಡಿ ಏನೋ ನಮ್ಮ ಚಿಕ್ಕ ಕಲೆಯನ್ನು ಕಂಡು 51 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಒಂದಿಟ್ಟ ಹೇಳಲ್ಲ ಅವ್ರಿಗೆ. ಹಾ ಹಾ,
ಓ ಹಾ, ತಡ್ಕೋ ತಡ್ಕೋ ಅಂದಿಟ್ಟ.
ಆ ಬಾಬ್ಲಾದಿ ಹೊಂಟಾನ.
ನಾನು ಬರಾಕ ಬಬಲಾದಿ ಹೊಂಟ ನಾನು ಇವತ್ತು ಸೋಮವಾರ ಐತಿ.
ನಾ ಸೋಮವಾರ ಹೋಗೇ ಬಿಡು ಬಬ್ಲಾದಿಗೆ.
ಹೌದಲ್ಲ, ಬುಚ್ಚ ಕರ್ಕಲಿಕ್ಕೆ ಮಾಲ್ ವಾಪಸ್.
ಹಾ. ಭಕ್ತಿಯ ಸಾಗರ ಬಬಲಾದಿ ಕುರುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠದ ಮುಕ್ತಿಯ ಮಂದಿರ, ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ, ಮಲ್ಲಾಪುರ ಮಹಾಲಕ್ಷ್ಮಿ ತಾಯಿಯ ಗಂಡ, ಹೊನ್ನಾರಿನ ಗಂಡ, ಮಂದ ಕುಸುಮನ ಗಂಡ, ಬಬಲಾದಿ ಸದಾಶಿವ ಮುತ್ಯ ಮೂರು ಲೋಕದ ಗಂಡ, ಉತ್ತರ ದಿವ್ಯ ಎದೆಗೆ ಒಗದಾನ ಬೆಂಕಿ ಚಂಡ, ಭಕ್ತಿಯ ಸಾಗರ ಬಬಲಾದಿ ಕುರುಕ್ಷೇತ್ರ, ಭಕ್ತಿಯ ಸಾಗರ ಬಬಲಾದಿ ಕುರುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿ ಮಠದ ಮುಕ್ತಿಯ ಮಂದಿರ.
ಹಾ, ನೀ ಬಬಲಾದಿ ಮತ್ತನವ್ರು ಬಾಳ ಭಕ್ತಿ.
ಆಹಾ.
ಎಡಿರ ತೆಗ್ದ ಬಿಟ್ಟಿರ್ತಿಪ್ಪ, ಹೇಳ್ ತೆಗಿತ್.
ಹೌದಾ?
Hello hello.